ಮುಂಜಾನೆ ಆಯ್ತು ನೋಡ್ರಿ, ಮುಂಜಾನೆ ಬ್ಲಾಗನ್ನು ಶುರು ಮಾಡ್ಕೊಂಡಿವಿ. ಮತ್ತೆ ನೋಡ್ರಿ ಸರು ಅಂಗಳ ಕಸ ಬಾದಾಳ. ಅಂಗಳ ಇಲ್ಲಿ ಈ ಇಲ್ಲಿಲಿಂತ ಹಿಡ್ಕೊ, ಅದು ನಮ್ದ ರೀ, ಅದು ಬಾಡಿಗೆ ಕೊಟ್ಟಿವಿ. ಇಲ್ಲಿಲಿಂತ ಹಿಡ್ಕೊಂಡು ಅಲ್ಲಿ ತನ ಬಳ್ದಾಳ ನೋಡ್ರಿ ನಮ್ಮ ಸರು.
ಚೋದಾನ
ಅಲ್ಲಿ ತನ ಅಂಗಳ ಕಸ ಬಳ್ದಾಳ.
ಓದಾನ ಮತ್ತೆ ಅಲ್ಲಿ ತಳಗೋಗಿತ್ತೇನು?
ಬಳದಲ್ಲಿ ಕುಂತಾಳ. ಓಂ ಪುಟ್ಟನೇ ಎದ್ದಾನ, ಶ್ರೀ ಪುಟ್ಟನೇ ಎದ್ದಾನ. ಈಗ ಶರಾಮ ಎಲೆ ಅಡ್ಕೆ ಕೊಟ್ಟಾಳ್ರಿ.
ಚೂದಾನ ಹೌದಿಲ್ಲ.
ಇಲ್ಲಿ ನೋಡು ಶ್ರೀ,
ಬರ್ರಿ, ಎಲೆ ಅಡಿಕೆ ತಂಬ ಸುಣ್ಣ ಅಡಿಕೆ ತಿನ್ನ ಬರ್ರಿ. ನೀ ತಿಂದಿಲ್ಲ, ಆ ಮಾಡಿ ತೋರ್ಸು, ನಾಲ್ಗೆ ತೋರ್ಸು, ಅಲ್ಲಿ ತೋರ್ಸು, ಅಲ್ಲಿ
ಅವ್ವ ಪಿಲ್ಲೆ ಬಂದಿಲ್ಲಿನ. ಪಿಲ್ಲೆ ಇದ್ರು ಅವನಿಗೆ ಶೇರ್ ಮಾಡ್ಬೇಕಾಕೈತ್ರಿ. ಶರಾಮ ಎಲೆ ಅಡ್ಕೆ
ಹಿಡಿ ಸುಣ್ಣ ಹಚ್ತೀನಿ ಕೆಂಪಾಗುತ್ತೆ.
कौन लेके आओ चल.
ಆ ಮಾಡು.
मम्मी इसको मोगल आई तक होगी. आई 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 को मम्मी.
ಏ ತಿನ್ನು, ಚಂದ ಆಕತಿ.
ತಿನ್.
गया.
ನಾನು ಹಚ್ಕೊಂಡ್ ತಿನ್ನಿಲ್ಲ ಮತ್ತೆ ನೋಡು, ಹಿಂಗೆ ಹಚ್ಕೊಂಡ್ ತಿನ್ನಿಲ್ಲ, ಇದನ್ನ ಹಚ್ಕೊಂತೀವಲ್ಲ.
ವಿಡಿಯೋ ಇಷ್ಟ ಆಗಿದ್ರ ಲೈಕ ಶೇರ ಕಮೆಂಟ ಮಾಡ್ರಿ. ಮತ್ತೆ ಸಿಗೋಣ.
हैंडशेक कर.
ಕರ್ thank you they Omi, thank you they, thank you ಬಾಳ. ಬರ್ರಿ ಸದ್ಯಕ್ಕ ಎಲ್ಲಾರ್ದು ಚಾ ಆಯ್ತು. ಮತ್ತ ಒಂದ್ ಟ್ರಿಪ್ಪು ನಮಗ, ಒಂದ್ ಟ್ರಿಪ್ಪು ಮಕ್ಳಿಗೆ. ಚಾ ಬ್ರೆಡ್ ತಿಂದ್ರ ಅವ್ರು, ನನಗೂ ಇಟ್ಟು ಉಳ್ದೈತಂತ ಇನ್ನೊಂದಿಷ್ಟು ಬ್ರೆಡ್ ತಿನ್ನ ಅಂತೇಳಿ ಸ್ನೇಹ ಸೃಷ್ಟಿ ಕೊಟ್ಟೋಡ್ರೆ. ಹಂಗಾಗಿ ಚಾ ಕುಡ್ಕೊಂಡು ಸದ್ಯಕ್ಕ ರೊಟ್ಟಿ ಪಲ್ಯ ಮಾಡಮಂದ್ರ ಮಮ್ಮಿ. ಇವ್ರ ಒಂದ್ ಒಂದ್ ಸುಸ್ಲಾ ಸುಸ್ಲಾ ಅನ್ನಕತ್ತಾರ. ಯಾವಾಗ ಆಗುತ್ತಾ ಬಿಡ್ತಾ ಗೊತ್ತಿಲ್ಲ. ಪಲ್ಯ ಅಂಕರ್ ಮಾಡೋ ಕೆಲ್ಸ, ರೊಟ್ಟಿ ಮಾಡೋ ಕೆಲ್ಸ ನಂದೈತಿ ಇವತ್ತ. ಹಂಗಾಗಿ ಎಲ್ಲಾರು ಒಂದೊಂದ್ ಕೆಲ್ಸ ಹಂಚ್ಕೊಂತೀವಿ, ಒಂದ್ ಹೆಚ್ಚ ಕಮ್ಮಿ ಮಾಡ್ತಿರ್ತೀವಿ. ನಂದು ವಿಡಿಯೋ ಬಿಡ್ಬೇಕ್ರಿ ಫ್ರೆಂಡ್ಸ. ಈಗ ಕೆಲ್ಸನೇ ಮಾಡಿಲ್ಲ ನಾನು ಯೂಟ್ಯೂಬ್ದಾಗ. ಇದು ನನಗೊಂದ್ ದಂಧೆನೆ ಅಲ್ಲ. ಈಗ ನೌಕರಿ ಮಾಡೋರ್ ಹೊರಗ್ ಹೋಗ್ಬಿಡ್ತಾರ. ಫಂಕ್ಷನ್ ಇರ್ಲಿ ಏನಿರ್ಲಿ ಒಂದಿನ ಎರಡ್ ದಿನ ಸುಟ್ಟಿ ತಗೊಂಡು ಒಳ್ಳೆ ಯಾರ್ ಬರ್ಲಿ ಬಿಡ್ಲಿ, ಯಾರ್ ಮನೆಗ್ ಇರ್ಲಿ ಬಿಡ್ಲಿ, ಫಂಕ್ಷನ್ ಅವ್ರವ್ರ ಡ್ಯೂಟಿಗೆ ಹೋಗ್ಬಿಡ್ತಾರ. ಇದು ನಂದು ಯೂಟ್ಯೂಬ್ ವಿಡಿಯೋ ಅನ್ನ ನಾ ಏನೋ ಒಂಥರ ಅದು ಕೆಲಸ ಅಲ್ಲ ಅನ್ನಂಗ ಆಗ್ಬಿಡ್ತೈತಿ. ಬಟ್ ಅದು ಮಾಡಬೇಕ್ರಿ, ಯಾಕಂದ್ರ ಆ ಕಡೆ ಈ ಕಡೆ ತುಂಬ್ಕೊಂಡೋ ಮಾಡೀನಿ. ಸೊ ವಿಡಿಯೋನು ಬಿಡಕ್ ಹೋಗ್ಬೇಕ್ ನಾನು. ಪಲ್ಯ ಮಾಡಿಟ್ಟು ಹೋಗ್ಬಿಡ್ತೀನಿ. ಇವ್ರು ನಾಷ್ಟ ಮಾಡಿದ್ರಂದ್ರ ಗಟ್ಟಿ ಆಕಾರ. ರೊಟ್ಟಿ ಒಂದ್ ಸ್ವಲ್ಪ ಲೇಟ್ ಆಗಿ ಮಾಡಿದ್ರ ನಡಿತೈತಿ. ನಮ್ ಸೃಷ್ಟಿ ಅಕ್ಕ ಈಗ ವಿಡಿಯೋ ಮಾಡಾಕತ್ತಾವ ನೋಡ್ರಿ. ಸಬ್ಬಸ್ಗಿ ಪಲ್ಯನ ನಾನು ಇಳಿಗೆಗೆ ಹೆಚ್ಚಲ್ರಿ. ಈಗ ಒಂಥರ ಕುಂತಲ್ಲಿ ಆರಾಮ್ ಅಂತ ಅನ್ಸಾಕತೈತಿ. ನಮ್ಮ ಓಮು ಎಷ್ಟ ಚಂದ ಅಂತ ನೋಡ್ರಿ, ಅಮ್ಮ ಅಮ್ಮ ಅಂತೇಳಿ ಒಂಥರ ಹೊಟ್ಟೆ ಗಳಿಗೀಸಂಗ ಅನ್ನತ್ತಾವ ಅನ್ನೋದ್ ಕೇಳಿದ್ರ.
चौकी
ಅಷ್ಟು ಪ್ರೀತಿ ಬರಂಗ್ ಮಾತಾಡ್ತಾನ್ರಿ ಅವ. ಈಗ ಇವೆಲ್ಲ ಈಗ ಬ್ಯಾಳೆ ಕುದ್ಸಕ್ ಇಟ್ಟೀನ್ರಿ.
गरम है, हाँ, हाथ नहीं लगाने का, ओके.
ಈಗ ಇದಿಷ್ಟು ಸೋಸ್ಕೊಂಡು ತೊಳ್ಕೊಂಡು ಈಗ ಪಲ್ಯ ಮಾಡ್ತೀನಿ. ಮುಂದಿಂದು ಆಮೇಲೆ ಹೇಳ್ತೀನಿ. ಭಾಗ್ಯ ನೋಡ್ರಿ ನಿನ್ನೆ ಬಂದಿದ್ರು, ಒಂದ್ ಸ್ವಲ್ಪ ಹೊತ್ತು ಇದ್ದು ಮಾಡಿ ಊಟ ಗಿಟ ಮಾಡಿ ಮತ್ತೆ ಊರಿಗೆ ಹೋಗಿದ್ರು. ಮತ್ತೆ ಇವಾಗ ಬೆಳಗ್ಗೆ ಬಂದಾಳ ನೋಡ್ರಿ ಸದ್ಯಕ್ಕ. ಆ ಏನೇನ ತಗೊಂಬಂದಾಳ್ರಿ ಸದ್ಯಕ್ಕ. ಹಾಲ ಮೊಸರ ಹೌದಿಲ್ಲಮ್ಮ? ನಡಿ
ಕಪ್ ಯಾರಿಗೆ?
ಇವ್ ಒದ್ದ ಮತ್ತೈತ್ ನಡಿ ಈಕಿ. ಅಕ್ಕ ತಂಗಿ ಫಲ ಇಬ್ರು ಡಾರ್ಕ್ ಡಾರ್ಕ್ ಟಾಪ್ ಡ್ರೆಸ್ ಹಾಕೊಂಡಿರಿ ಇವತ್ತು. ನಡಿ.
ಏ ಬಾಯ್ತು.
ಬಿದ್ದಿರಿ ಬಿದ್ದಿರಿ ಬಿದ್ದಿರಿ. ಮಕ್ಕಳು ಹಿಡಿಯೋದ ಒಂದು ದೊಡ್ಡ ಕಠಿಣ ಆದಂಗೆ ಆಗ್ಬಿಟ್ಟೈತ್ರಿ. ಈ ಬುಟ್ಟಿ ಒಳಗೆ ನೀರು ಹಾಕೊಂಡಿದ್ದೆ ನಾನು ನೋಡ್ರಿ, ಸಬ್ಬಸ್ಗಿ ಸೊಪ್ಪನ್ನು ಕಟ್ ಮಾಡಿದ್ದೆ, ಅದನ್ನು ತೊಳೆದು ಈ ಥರ ಇದ್ರ ಚಾಣಿ ಒಳಗೆ ಹಾಕಿ ನೋಡ್ರಿ. ಸ್ವಲ್ಪ ನೀರು ಜಾನ್ಲಿ, ಆಮೇಲೆ ಪಲ್ಯ ಮಾಡಿದ್ರೆ ಆಯಿತು. ಒಂದು ಸ್ವಲ್ಪ ಬೆಳ್ಳುಳ್ಳಿ ಸುಲಿಬೇಕ್ರಿ ನಾಷ್ಟಕ್ಕೆ. ಉಳ್ಳಾಗಡ್ಡಿ ಟಮಾಟಿನೂ ಹೋಳಿಟ್ಟಿನಿ, ಅವನೇ ಸುಸ್ಲ ಮಾಡ್ತಾಳೆ. ಸೊ ಇದು ಒಂದು ಸ್ವಲ್ಪ ನೀರು ಜಾನಿದ ಮ್ಯಾಗ ಒಗ್ಗರಣೆ ಹಾಕೋದು ನೋಡ್ರಿ. ಪಲ್ಯ ಅಂತ ರಗಡ್ ಸರಿ ವಿಡಿಯೋದೊಳಗೆ ನಾ ಶೇರ್ ಮಾಡೀನಿ, ಹಂಗಾಗಿ ಏನು ವಿಡಿಯೋನ ಕ್ಯಾಪ್ಚರ್ ಮಾಡಂಗಿಲ್ಲ. ಇವತ್ತ ನಮ್ಮ ಮನ್ಯಾಗ ನಾಷ್ಟಕ್ಕ ಸುಸ್ಲ ಅಂತ ಹೇಳಿದ್ದೆ.
ಹೋಗ್ ಅಕ್ಕನ ಜೊತೆ ಹೋಗ. ಪಿಲ್ಯ ತಗೋ ಪಿಲ್ಯ.
ಶರಮ ಸುಸ್ಲ ಮಾಡ್ಯಾಳ ನೋಡ್ರಿ.
ಕುಂದ್ರ, ಅಕ್ಕನ ಜೊತೆ ಕುಂದ್ರು, ಮೊಸರು ಹಾಕೊಂಡಿ.
ಈಗ ಓಸರು ಸುಸ್ಲ ತಿಂತೀವಿ. ಬಾಗು ಮೊಸರು ತಂದಾಳ, ಸುಸ್ಲ ಜೊತೆಗೆ ಮೊಸರು.
ನಿನ್ ಕೈಯಾಗ ಮೊಸರು.
ಅಕ್ಕ ನೋಡ್ರಿ ಫ್ರೆಂಡ್ಸ, ಹಿಂಡಿದ ಹಾಲ ಹಂಗ ಕಟ್ ಕಳಿಸ್ತಾಳ್ರಿ. ಒಂದನಿ ಹಾ ನೀರು ಸಮಯ ಹಾಕಂಗಿಲ್ಲ, ಏನಿಲ್ಲ. ಹಾಲು ಮೊಸರು ಮಜ್ಜಿಗೆ ಕೊಟ್ಟು ಕಳ್ಸ್ಯಾಳ. ಈ ಸದ್ಯಕ್ಕ ಮಸ್ತಾಗಿ ನಾಷ್ಟ ಆಗೈತ್ರಿ. ಈಗ ಕಡಕ್ಕಾಗಿ ಚಾ ಮಾಡ್ಬಿಡಮಂತ ಗಟ್ಟಿಗೆ ಹಾಲಿನಾಗೆ ಮಾಡ್ತೀನಿ ರೀ. ಎಮ್ಮೆ ಹಾಲು ಇದ್ರಾಗ ಒಂದು ಲೀಟ್ರ್ ಹಾಲಿಗೆ ಒಂದು ಗ್ಲಾಸ್ ಫುಲ್ ಹಾಕಿದ್ರು ಮಸ್ತ್ ಹಾಲು ಗಟ್ಟಿನ ಅನ್ನಿಸ್ತಾವ ನೋಡ್ರಿ. ಈಗ ಚಾ ಮಾಡೋಣ ಬರ್ರಿ.
ಹೋಗ ಏ ಪಪ್ಪನ್ ಹೋಗ. ಗಾಡಿ ಕ ಗಾಡಿ ಕಪ್ಪಿಚ್ಚ.
ಏನ್ ಮಾಡ್ಲಿ ಅನ್ನೋದ ಗೊತ್ತಾಗಲ್ಲ.
ಖುಷಿ ಈಗ ಅವಾಗ ಏನ್ ಮಾಡ್ಲಿ ಅಂತ ಗೊತ್ತಾಗಲ್ಲ.
ಖುಷಿ ಬಂದೈತ ಅವನಿಗೆ. ಯೋಗಾಸನ ಮಾಡ್ತಾನ ಇವತ್ತು.
ನಾನು ಮೊಬೈಲ್ ತಂಬ ನೀನ್ ಮಾಡತ್ತೆ.
ಬಾ. ಗಾಡಿ ಮ್ಯಾಗ ಬಾ.
ಚಾನ್ಸ್ ನಮಗ್ ಸಿಗ್ತದ.
ಬಾ, ಗಾಡಿ ಮ್ಯಾಗ ಬಾ.
ಅಲ್ಲ, ನಾನು ನೀವು ಮಾಡಕತ್ತಿಲ್ಲ, ನಾ ಮೊಬೈಲ್ ತಂಬೋಗಂತ ನಾ ಅಂತೀನಿ, ಆಕಿ ನಿಂತೈತೆ ಆಗಾಕಿ.
ಬಾ, ಗಾಡಿ ಮ್ಯಾಗ ಬಾ.
ನೀವ್ ಹೇಳಲ್ಲ, ನಾವ್ ಹೇಳ್ತೀವಿ ನೋಡು. ನೋಡ್ರಿ ಫ್ರೆಂಡ್ಸ್, ಯಾರು ಪಪ್ಪ ಬಂದ ನೀವು ದೊಡ್ಡ ಪಪ್ಪ ನಮ್ಮ ಖುಷಿ.
ಏ,
ಜಾ ಜಾ ಪಪ್ಪ ಕಪ್ಪ, ಇದರಿ ಜಾ, ಇದರಿ ಜಾ ಜಾ, ಗಾಡಿ ಕಪ್ಪ
ಬಾ ಬಾ ಗಾಡಿ. ಗಾಡಿ ಗಾಡಿ.
ಮಮ್ಮಿ ಓತ್ ಬೇ.
ನೀಚೆ ಆಜಾ, ನೀಚೆ ಆಜಾ, ನೀಚೆ ಆಜಾ.
ಏ ಬ್ಯಾಡ ಅಂದನಲ್ಲ. ಏ ಅಪ್ಪು ತಗೊಂಬ ಮನ್ಯಾಗ.
ಏನ್ ಮಾಡ್ಲಿ ಏನ್ ಬಿಡ್ಲಿ ಅಂತ ಗೊತ್ತಾಗಲ್ಲ ನಮ್ಮ ಉಮ್ಮಣ್ಣಗ. ಟಿಶ್ಯಾ ಟಿಶ್ಯಾ ಅಂತ ನಿಂತು ಬಿಡ್ತಾನ್ರಿ ನಮ್ಮ ಮಾಮ
ಡಿಸೋ ಡಿಸೋ.
ಗಾಡಿ ಮ್ಯಾಗ ಹೋಗಿ ಬರ್ತಾನ ನಾನು.
ಬಂದಂದ್ರ. ಹಾ ಓಯ್ ಒಳ್ಳೆ ನಿನ್ ತಾಕ್ ಬಂದ ಕೇಳೋ, ಗಾಡಿ ಮ್ಯಾಗ ಕುಂತಿಂದ.
ಗಾಡಿ ಮ್ಯಾಗ ಹೋಗಿ ಜೀವದಾನ. ಮಾತು
ಗಾಡಿ ಗಾಡಿ ಗಾಡಿ.
ಗಾಡಿ ಮ್ಯಾಗ ಹೋಗಕಂದ್ರಿ
ಅಲ್ಲ.
ಒಲ್ಲೆ ತಗೋ ನೋಡು. ಒಲ್ಲೆ
ಯಾಕನ?
ಈಗ ಆಗ ಕುಡೈತ ಅವನಿಗೆ.
ಇವ್ರು ಹೋಗ್ಯಾರ ಅಂತ ಅಲ್ಲಿಗೆ
ಹ್ಞೂ, ಇಬ್ರು ಹೋಗ್ಯಾರ.
ಕಾಮರ್ಸ್ ಮಾಡ ಮಾಡಂತಂದೆ.
ಅದೇ
ಇಸ್ಕೋ.
ಹಾಂ
ಕಾಲು ಬ್ಯಾನ್ ಐತಿ.
ಕಾಲು ಬ್ಯಾನೆ, ಇಂಜೆಕ್ಷನ್ ಬಾತೈತದು.
ಹ್ಞೂ, ಬರ್ತೈತಿ ಅವ್ವ, ಮನಗಂಡ ಬರ್ತೈತಿ.
I
I
ಹಾಂ, ಅಲ್ಲಿ ಹೋಗ.
ಹ್ಞೂ
ಅದಕ್ಕೊಂದು ಮಲ್ಲಮ್ ಸಿಗ್ತೈತೆ, ಗಂಟಿಗೆ ಹಚ್ಚಾಕ ಕರಗತ್ತದ ಗಂಟು.
ಮ ಗಂಟ
ಹ್ಞೂ, ಗಂಟಾಗಿಲ್ಲ.
ಗಂಟ ಆಗೈತಿ.
ಹ್ಞೂ,
ಮತ್ತೆ ಏನ್ ಸುತ್ತಿದ್ರು
ಇಲ್ಲ, ಒಂದ್ ಸ್ವಲ್ಪ ನೀರು ನೀ ಕೊಬ್ಬರಿ ಎಣ್ಣೆ ಹಚ್ಚಿ ನೀರು ಹಚ್ಚಿ.
ಹಾಕಿನಿ ಹಾಕಿನಿ ಹಾಕಿನಿ. ನಾವ್ ಏನ್ ಮಾಡ್ತೀವಿ ಅಂದ್ರೆ ಒಂದಿಟ್ಟು ಗಂಟು ಆಗತ್ತದೈತ ಅದು ಬೆಕ್ಕದಷ್ಟು.
ಹ್ಞೂ, ಸ್ವಲ್ಪ ಇರ್ತದ, ಇದು ಭಾಳ ಆಗಿರ್ತೈತಲ್ಲ.
ಈಗ ನೀ ಹೇಳಿದ್ದಕ್ಕೆ ಸುತ್ತೀನಿ ಹೇಳ, ನೀ ನಾ ಸುತ್ತಲಾರ್ದಕ್ಕಾಗೈತಿ, ನೀ ಹೇಳಿದ್ದಕ್ಕೆ ಬಿಟ್ಟದ ಹೇಳಾರ್ದಕ್ಕಾಗ್ಯದ ಅದು ಕಾಲು. ಅವ್ರು ಹೆಂಗ್ ಉಲ್ಟಾ ಮಾಡ್ಯಾರ ಮಾಡ್ಯಾರ ಓ ಇದು ಯಾಕಿಲ್ಲ.
ನೀ ಹಂಗೆ ಇಟ್ಕೊಂಡ್ ಕೂತ್ಬಿಡಿ.
ಬಾ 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 ಬಾ.
ಬಾಯ್
ಬಾಯ್ ಬಾಯ್.
ಫ್ರೆಂಡ್ಸ್. ರೊಟ್ಟಿ ಮಾಡಿ ನೋಡ್ರಿ. ಮಾಮ ಸ್ವಲ್ಪ ರೆಸ್ಟ್ ಮಾಡತ್ತಾನ, ಮುಕ್ಕೊಂಡಾನ. ಬಂದ್ ಊಟ ಚಾ ಮಾಡಿ ಮಾತಾಡ್ಕೋತ ಕೂತ್ವಿ. ಪಲ್ಯ ಮಾಡೀನಿ, ಸಬ್ಬಸ್ಗಿ ಸೊಪ್ಪಿನ ಪಲ್ಯ, ಬಿಸಿ ಬಿಸಿ ರೊಟ್ಟಿ ಮಾಡೀನ್ರಿ. ಸ್ವಲ್ಪ ಕಡೆ ಕಡೆ ಮಂದಿ ಬಿಸಿ ಅದಾರ, ಹೊಸರು ಕುಂತ ಊಟ ಮಾಡ್ತೀವಿ. ಕಟ್ಗೆ ಎಲ್ ಮ್ಯಾಗ ರೊಟ್ಟಿ ಮಾಡತ್ತೀನಿ ನೋಡ್ರಿ. ನಮ್ಮ ಅಕ್ಕ ಬೆಳ್ಳುಳ್ಳಿ ಸುಲಿಯಕತ್ತಾಳ. ನೀರ್ ಬರವದಾವು ಇವತ್ತ, ನೀರ್ ಬಂದಿಲ್ಲ. ಹಂಗಾಗಿ ಖಾಲಿ ಖಾಲಿ ಆಗಿದ್ವೆಲ್ಲ ತಿಕ್ ತಿಕ್ ಇಡಾಕತ್ತಾರ. ಹುಡುಗರು ಅದಾವ್ರಿ, ಚಿಂತಿಲ್ಲ, ಬಾಂಡೆ ಒಗ್ಗರಣೆಲ್ಲ ಮಾಡ್ತಾರ. ನನ್ ಕುಂತಲ್ಲೇ ಮಾಡೋ ಕೆಲಸ ಅಂದ್ರೆ ಪರವಾಗಿಲ್ಲ, ನಂಗೆ ಓಡಾಡ್ಕೊಂಡ್ ಮಾಡೋ ಕೆಲಸ ಅಂದ್ರೆ ಆಗಂಗಿಲ್ಲ. ಹಂಗಾಗಿ ನಾ ಅಡ್ಗೆ ಮನ್ಯಾಗ ಕುಂತ್ ಬಿಡ್ತೀವಿ. <laughs> ಗ್ಯಾಸ್ ಬಲ್ಲಿ ಒಲಿ ಬಲ್ಯಕ ಇಂತಲ್ಲೇ ಸೇರಕ್ಕೆ ನೋಡ್ರಿ. ನಾನು ಇದೊಂದು ಲಾಸ್ಟ್ ಒಂದು ರೊಟ್ಟಿ ಬಡ್ದೀನಿ, ಆಯ್ತಂದ್ರೆ ಮುಟ್ಟಿಗೆ ಮಾಡ್ತೀವಂತ. ಹಿಂಗೆ ಕುಂತ್ಕೊಂಡ್ ಬಡಿ ಅಂದ್ರೆ ಎಷ್ಟು ಬೇಕಾದ್ರೂ ಬಡಿತೀನಿ ನಾನು. ಆ ಗ್ಯಾಸ್ ಕಟ್ಟಿ ಮ್ಯಾಗು ನಿಂತು ಬಡಿತೀನಿ. ಯಾರ ಎಲ್ಲ ಕೆಲಸ ಮಾಡಾದ್ಮ್ಯಾಗ ಒಂದು ಅರ್ಧ ತಾಸು ಮುಕ್ಕೊಂಬಿಡ್ತೀನಿ ರೀ. ಕೈಕಾಲು ನೋವು ಬೆನ್ನು ನೋವು ಆದಂಗೆ ಆಗ್ಬಿಟ್ಟಿರ್ತೈತಿ. ಸೊ ಜೋಳದ ರೊಟ್ಟಿ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಸಬ್ಬಸ್ಗಿ ಪಲ್ಯ ರೊಟ್ಟಿ.
ಹ್ಮ್
ಅಣ್ಣ ಬಂದ್ಯಾ ನೀನು?
ಬೂಮ್ ಬೂಮ್.
ಹೊಸರು ಊಟ ಮಾಡತ್ತಿ ನೋಡ್ರಿ ಸದ್ಯಕ್ಕ. ಊಟ ಮಾಡಕ್ ಕರಿ ಮಮ್ಮ.
ಊಟ ಮಾಡಕ್ ಬರ್ರಿ.
ಊಟ ಮಾಡಮ್ ಬರ್ರಿ.
ಬರ್ರಿ ಫ್ರೆಂಡ್ಸ್, ನಮ್ಮ ಸೃಷ್ಟಿ ಅಕ್ಕ ತಾಟ ತಗೊಂಡಾಡ್ರಿ. ರೊಟ್ಟಿ, ಪಲ್ಯ, ಸಾಂಬಾರು, ಮೊಸರು, ಚಟ್ನಿ ಸದ್ಯ ಹಾಕೊಂಡು ಊಟ ಮಾಡ್ತೀರಿ. ಊಟ ಮಾಡೋಣ ಬರ್ರಿ ಎಲ್ಲರೂ. ಫ್ರೆಂಡ್ಸ್, ಸದ್ಯಕ್ಕ ಸ್ವಲ್ಪ ಬಜಾರ್ದಾಗ ಹೊಂಟಿವ್ರಿ. ಮಾಮಂದು ಏನೋ ಅಂಗಡಿಗೆ ಮಾಲ್ ತರದೈತಂತ, ನಮ್ಮದು ಸ್ವಲ್ಪ ಕೆಲಸ ಐತಿ, ಹಾಗಾಗಿ ಹೋಗ್ಬರೋಣ ಬರ್ರಿ. ಈಗ ಬಜಾರ್ದೊಳಗೆ ಬಂದು ನೋಡ್ರಿ ಫ್ರೆಂಡ್ಸ, ಒಂದು ಸ್ವಲ್ಪ ಮಸಾಲೆ ತೊಗೊಂಡಿತ್ತು, ಪುಳಿಯೋಗರೆ ಮತ್ತು ಬಿಸಿಬೇಳೆ ಬಾತಿಂದು ತೊಗೊಂಡ್ವಿ. ತೊಗೊಂಡ ನೆಕ್ಸ್ಟ್ ಇಲ್ಲೊಂದೇನೋ ಬೇರೆ ವಸ್ತು ತೊಗೊಳೋದೈತಿ, ಹಾಗಾಗಿ ಮುಂದಕ್ಕೆ ಬಂದು ನೋಡ್ರಿ. ಶಾಪಿಂಗ್ ಅಂತ ಹೇಳ್ಬೋದು.
ಬಂಗಾರ ಅಂಗಡಿ ಸಿಗ್ತಾವ.
ನಡ್ರಿ, ಮಾಮನ ಅಂಗಡಿ ಮಾಲ್ ತೊಗೊಂಡಾರ್ರಿ. ಈಗ ಮನೆ ಕಡೆ ಹೋಗೋಣ ಬರ್ರಿ. ಎಲ್ಲಿಗೆ ಎಲ್ಲಿಗೆ?
नाही.
ಶ್ರೀ ಒಂದ್ ಕೊಡು.
ಯಾಕೆ ಮುಂದೆ ಹೋದ್ಲು? ಇಲ್ಲದ ನೀನ ಮನೆಗೆ ಬಂದೆ ನೋಡ್ರಿ ಫ್ರೆಂಡ್ಸ.
ಒಂದ್ ಕೊಡೋ ನೀನ್ ಅವ್ನ ಕೈ ಕೊಡಿ ನೀವ್ ಒಂದ್ ನಿನ್ಗೊಂದೇ ಕೊಡು.
ಮಾಮನು ಕರ್ಕೊಂಡು ಹೋಗಿ ಕರ್ಕೊಂಡ್ ಬಂದ, ಆರಾಮಾಗಿ ಹೋಗಿ ಆರಾಮಾಗಿ ಬಂದೀವ್ರಿ.
ಆಂಟಿ ಆಕಿ ಯಾಕೆ ಬರ್ತಾಳೆ ಅಂತ.
ಇಲ್ಲಿ ಕೈರಾಣಕ್ಕಿತ್ತು. ಹ್ಞೂ ಒಮ್ಮಗೊಂದು ಸ್ತ್ರೀಗೊಂದು ಕೊಡು, ಒಮ್ಮಗೊಂದು ಕೊಡು. ನಡಿ ಈಗ ತಗೋ. ನಾಲ್ಕದಾವಿಲ್ಲ?
ಒಂದ್ मला पिल्ल्याला एक, ओमकारला एक, श्रीला एक.
ಹಾಂ ಮತ್ತೆ ನಡಿ ತೊಗೊಂಬೋಗು.
चलो. मला दोन, पिल्ल्याला दोन. ओमकार श्री झोपल्यात, त्यांना नाही.
ನಡಿ ನಡಿ ನಡಿ, ನಾ ಬರ್ತೀನಿ ನಡಿ ಸುಟ್ಟಿ. ಅಯ್ಯಯ್ಯೋ, ಬಾಗುನ್ ಕಳ್ಸಕ್ ಸೃಷ್ಟಿ ಹೋದ್ ನೋಡ್ರಿ ಸದ್ಯಕ್ಕ. ನಾನು ಹೋಗ್ಬೇಕಂತ ಅನ್ಕೊಂಡೆ.
Bye bye mom dad.
ಕೊಟ್ಟಿಲ್ಲ ಚಾಕ್ಲೇಟ್ ನೀನ ಪಿಲ್ಯ. ಏ ಸೃಷ್ಟಿ ಹುಷಾರ, ಕೈ ಹಿಡ್ಕೊಂಡ. ಇದಕ್ ಲಾಕ್ ಹಾಕ್ ಮಾಮ, ನಾಯಿಗೆ ಜಗ್ಯಾವ ಮತ್ತ. ಮಾಡ್ ಮಾಡಾಗಕತ್ತತ್ ನೋಡ್ರಿ, ಮಾಡಾಗ್ಯದ ಆಲ್ರೆಡಿ. ಏನು ಒಂಚೂರು ಬೇಕಪ್ಪ.
ಐತೈತಿ.
ನೀವೇನ್ ತಂದ್ರಿ, ಹೆಂಗ್ ಬಂದ್ರಿ?
ಓ ಮಾಮನ್ ಕೂಡ ಹೋದ್ವಿ, ಮಾಮನ್ ಕೂಡ ಬಂದ್ವಿ. ಇಲ್ಲ ಚುಟ್ಟಿ ಅಕ್ಕ ಎಲ್ಲಿ?
मग दीदी दीदी दीदी.
ಹಾಂ ದಿದ್ದಿ ಇಲ್ಲೇ ಇರ್ತಾ ಸುಮ್ ಅಂತ ಹಂಗ ಹಾಕಿ ಟೆನ್ಷನ್ ಆಗತ್ತ ಅವನಿಗೆ.
ಹೋಲ್ ಬಾ ಸೃಷ್ಟಿ, ನಾಡ್ದು ಮೊಸರು ತಗೊಂಡ್ ಬಾ.
ಪಿಲ್ಯ ಆ ಕುರಿ ಉಕ್ಕ ಅಂತ
ಆಟ ಹೇಳಿದ್ರು.
ಹೊಂಟ್ರು ನೋಡ್ರಿ ಅಕ್ಕರ ಊರಿಗೆ. ನಿನ್ನ ಪಾದಗಳು ಎಷ್ಟು ಚಂದ ಕಾಣಕತ್ತಾವ ಶಾದಮ್ಮ.
ಕಾಲುಂಗರಿಡಿಸಿನಿ ಸುಮ್ಮ ಏನ ಕಾಲುಂಗರಿಡಸಿನಿ ಸಿಗಾಲುಂಗರ.
ಅಯ್ಯಯ್ಯೋ ನೋಡವ ಟಾಟಾ ಮಾಡೋದು ಎಷ್ಟು ಖುಷಿ ಆಗೈತ ಅವನಿಗೆ.
ಹೋಗೋರಿ ಸಾವ್ಕಾಸವ ಯವ್ವ.
ಅಯ್ಯೋ ಟಾಟ ಅಂತ ಟಾಟಾ ನೋಡ್ರಿ ನಮ್ಮ ಓಮ್ ಗುಂಡ ಟಾಟಾ ಮಾಡತ್ತಾನ ಅವ್ರ ಪಪ್ಪನ ಗಾಡಿ ಮ್ಯಾಗ ಕೂತ್. ಅಲ್ಲೋ ಬಾಗು ಬಸ್ಸಿಗೆ ಹೋಗ್ಯಾಡ್ರಿ ಇವ್ರಿಬ್ರು ಗಂಡ ಹೆಂಡತಿ ಗಾಡಿ ಮ್ಯಾಗ ಹೋಗೋರು.
ನೋಡ್ರಿ, ಅದು ಹಸ್ರು ಕಾರ್ಡ್ ಐತಿ, ಚೀಲ ಎಲ್ಲಿಂದ ಎಳ್ಕೊಂಡ್ ಬಂದಿರ್ಬೇಕ. ರೇಷನ್ ಕಾರ್ಡ್ ಐತಿ ಅದು.
ಕಾಟ ತಳಗಿನ್ಲಿಂತ ತಕೊಂಡಾನ ನಾವ ಕಳ್ಳ. ಅಯ್ಯೋ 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 ಅವ್ರಿಗೆ ಮಾಡ್ತಾನ ಟಾಟಾ.
ಕುಂತದನು ಮಾಡಕತ್ತಾನ.
ಒಟ್ಟು ಯಾರು ಕಾಣ್ತಾರ ಅವ್ರಿಗೆ ತಾನು ಎಲ್ಲಿಗಾರ ಹೋಗೋಗುನು ಮಂದಿಗೆ ಟಾಟ ಮಾಡ್ತಾನ್ರಿ. ಮಂದಿ ರೋಣ ಅಡ್ಡಾಡೋರಿಗೆ ತಾನು ಟಾಟ ಮಾಡ್ತಾನ. ಅಯ್ಯಯ್ಯೋ ಎರಡು ಕೈಲಿ. ಇಟ್ಟು ಖುಷಿ ಆಗೈತೆ ನೋಡು ಅವನಿಗೆ.
ಏ ಸಾಕ್ ಎತ್ಕೋ. ಏ
ಯೋ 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 ಯೋ.
ಸಾಕು ಬರ್ರಿ.
ಆಕಿ ಹಿಂದರ ಕುಂತಿದ್ಲ ಅಂದ್ರೆ ಗಟ್ಟಿ ಕುಂದಿರ್ತಿದ್ದವ. ನೀರು ಬರ್ಬೇಕಾಗಿತ್ರಿ, ನೀರು ಬಂದಿಲ್ಲ. ಎಷ್ಟೊತ್ತಿಗೆ ಬರ್ತಾವ ಗೊತ್ತಿಲ್ಲ, ಬಿಡ್ತಾರ ಇಲ್ಲ ಅನ್ನೋದು ಕೂಡ ಕನ್ಫರ್ಮ್ ಗೊತ್ತಿಲ್ಲ. ಇಸ್ ಮಂದಿ ಇದೀವಿ, ಇವರೇ ಇವರೇ ಇದ್ರಿ, ಇವ್ರು ಇವರೇ ಇವ್ರಿ ಇದ್ರಂದ್ರೆ ಏನು ಅನ್ಸಲ್ಲ.
ಅದೇ ಅದೇ ಹೇಳಿಲ್ಲ ಅಂತ ಗೊತ್ತಾತ್ ನನ್ಗೆ ಸುಸ್ತಿ. ಅಮ್ಮ ಅವ್ರ
ನಾವು ಇಸ್ ಮಂದಿ ಬಂದಿವಲ್ಲ, ಹಂಗಾಗಿ ನೀರು ಏಸಿದ್ರು ಸಾಲಲ್ಲಾಗ್ಯಾವ್ರಿ.
ಇದೇ ಅಂದಿರಿ, ಇದೇ ಹೇಳಿಲ್ಲ ಚುಟ್ಟಿ ಅಂತ.
ಏ ಒಂದು ಸ್ಟೆಪ್ ಹೋಗಿರಲ್ಲಿ ಎಲ್ಲರೂ, ತಗೋರ್ನ ಎಲ್ಲಾರನು ಹಿಂಗೆ ನಿಂದ್ರಿ ಅಮ್ಮ.
ಈ ಸದ್ ಬಿಜಿ ಅದಾರ ಅವರು, ಅವ್ರಿಗೆ ಮೇಕಪ್ ಮಾಡ್ಕೊಂಡ್ ಬರ್ತಾರ ಹಿಂದಾಗಡೆ.
ಇದ ಅಂದಿಲ್ಲ ಚುಟ್ಟಿಗೆ ಅಂತ ನಾ ಅಂತೀನಿ, ಯವ್ವ ಸರಟಿ ನೀನು ಕಿವಿಯಾಗ ಹೇಳಿದ್ರೆ ಗೊತ್ತಾಗುತ್ತಾನ ಅಂತ.
ನಮ್ಮ ಸರ್ನ ಗೆಳತಿ ಮನ್ ಗಾಡಿ ಮೇಲೆ ಬಿದ್ದಾಳಂತ್ರಿ, ಹಾಗಾಗಿ ಹೋಗ್ಬರಂ ಬಾಯಕ್ಕ ಅಂದ್ಲು. ಬಿಸ್ಕಿಟ್ ಪುಡ್ಕ ತಗೊಂಡ್ ಮಾತಾಡ್ಸಕ್ ಹೊಂಟೀವಿ. ಬ್ಯಾಸ್ರಿಗೈತಿ ಅಡ್ಡಾಡಕ ಬಾ ಬಾ ಅಂದ್ಲು, ಹಂಗಾಗಿ ಹೊಂಟಿವಿ ನೋಡ್ರಿ ಸದ್ಯಕ್ಕೆ ಇಬ್ರು ಅಕ್ಕ ತಂಗಿಯರು. ಯಾರ ಮನೆಗೆ ಹೊಂಟೀವಿ ಅಂತೇಳಿ ವಿಡಿಯೋ ಮಾಡ್ತೀನಿ ಬರ್ರಿ. ಒಬ್ರ ಹಾಂ ಆಗೈತಮ್ಮ, ನಿಂದ ಆಗೈತ್ಯಾ? ಆಯ್ ಮಾಡ್ಬಿಡು. ಬಂದಿದ್ದಾಗ ಅದಾರ ಅಕ್ಕ ಮಕ್ಕರದು. ಹೋಗಂಗ ನೋಡೋಣ ನಡಿ.
ಚಾ ಮಾತೆ ಹೇಳ್ಕೊತ ಮಸ್ತ್ ಕುದ್ದಿತ್ತ.
ಅಯ್ಯಯ್ಯೋ, ನಮ್ಮ ಸರನ್ ಗೆಳತಿ ಮನಿ ಬಂದಿ ನೋಡ್ರಿ ಫ್ರೆಂಡ್ಸ. ಚಲೋ ಮನಿಯೊಳಗೆ ಅವರು ಬಾಡಿಗೆ ಅದಾರ ನೋಡ್ರಿ.
ಈಗ ಮಾಡಿ ದೀಪಿ, ನಾ ಇನ್ನೊಂದಿನ ಬರ್ತೀನಿ, ಸಂಗ ಮಾಡ.
ಅಲ್ಲ ಅವ್ರದ್ದು ಮಸ್ತಾಗಿ ದಂಧೆ ನಡ್ದೈತ್ರಿ ಸದ್ಯಕ್ಕೆ. ಚಾದ ಅಂಗಡಿಯಾಗ ರಗಡ್ ಸದ್ಯಕ್ಕೆ ಮಾಡ್ತಾರ್ರಿ. ಮುಸ್ರಿ ಕೆಲ್ಸ ನಾವು ಲಕ್ಷ್ಮಿ ಅಂತ ಅಂತ ಹೇಳ್ತಾರ.
ಹಾಕಮ್ಮ, ಏನ್ ತೋರಿಸ್ತಿ ತೋರಿಸ್ಬಿಡ್ತೀನಿ.
ಏನೇ ತೋರಿಸ್ತಿ ತೋರ್ಸವ ಯವ್ವ.
ಹೊಸ ಹಾಕಿಬಿಡ್ತೀನಿ.
ನೋಡ್ರಿ, ಇದ ಮನಿ ಸಿಟಿ ಒಳಗೆ ಬಾಡಿಗೆ ಕೊಟ್ಟಿರ್ಬೇಕಂದ್ರ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಆಗುತ್ತಾ. ಒನ್ ಬಿ ಎಚ್ ಕೆ ಮನಿ ಐತ್ರಿ ನಮ್ಮ ಊರಿನೊಳಗು. ನಮ್ಮೂರು ದೊಡ್ಡದೈತಿ ಬಿಡ್ರಿ, ಇಲ್ಲನಲ್ಲ. ಎಷ್ಟೈತೆವ ಅಕ್ಕ ದೀಪಕ್ಕ ಈ ಮನಿ ಬಾಡಿಗೆ ಎಷ್ಟೈತಿ?
ಐದು ಸಾವಿರ.
ಐದು ಸಾವಿರ ಐತಂತ ನೋಡ್ರಿ. ನಮ್ಮ ಸರು ಮತ್ತು ದೀಪಕ್ಕ ಇಬ್ಬರು ಗೆಳತಿಯರು ಇವರು. ರೂಪಕ್ಕ ದೀಪಕ್ಕ ನಮ್ಮ ಸರು.
ಆದ್ರೆ ಇವತ್ತ ಪಾರಿವಾಳ ಅದೀಗ
ಆದ್ರೆ ನಿಮ್ ಕೂಡ ಭಾಳ ಕಲೀಲಿಲ್ಲಕಿ ಈಗ ಇಲ್ಲೇ ಅದ.
ಕಲ್ತಿದ್ಲು ಮೊದಲಿಗೆ.
ಮಾನ್ಯ ಬಂದ್ ಮಾನ್ಯ ಭೇಟಾಗಿದ್ಲು ಇದಕ್ಕೆ ನಾವು ಬಜಾರ್ದ.
ಮದುವೆಗೇನ್ ದೂರ ಅಲ್ಲ ಇಲ್ಲಲ್ಲಿ.
Thanks ಅವ್ವ, ಚಾ ಮಾಡ್ಯಾವ ನೋಡ್ರಿ.
ಹ್ಮ್, ಕುಂತ್ ಕುಂತ್
ಬರ್ರಿ ಸದ್ಯಕ್ಕೆ
ಅಲ್ಲ,
ಕುಂತ್.
ಚಾ ಕುಡಿಯೋಣ ದೀಪಕ್ಕನ ಯಜಮಾನ್ರು.
ಬರೋದ್ ಬಂದು ಪ್ರೀತಿಗಳ ಬಂದ್ರ ಚೋಡ ಚೋಡ ಗಿಡ ಮಾಡಿ ತಿನ್ನಿಸ್ ಕಳಿಸ್ತಿದ್ವಿ. ಬರೋದ ಅಪರೂಪ ಬರ್ತೀರಿ.
ನಾ ಬರ್ತೀನವ. ನಮ್ಮ ಅಕ್ಕ ಆತ್ ನಾಳೆ ನಮ್ಮ ಪಿಲ್ಲನ್ ಬರ್ಡೇ ಅದ ನಾಡ್ದು, ಮತ್ತೆ ಅವರು ರೇಟ್ ಅನ್ನೋರು.
ಚಾ ಕುಡ್ತಿ?
ಇಲ್ಲ, ನಾ ಕುಡಿಯಲ್ರಿ ಅನ್, ನಮ್ಗಂತ ರೂಢಿ ಇಲ್ರಿ ಅನ್.
ಬರ್ರಿ ಚಾ ಕುಡಿಯೋಣ ಅಂತ ಫ್ರೆಂಡ್ಸ. ದೀಪಾಗ ಎರಡು ಗಂಡು ಒಂದು ಹೆಣ್ಣು, ಮೂರು ಜನ ಮಕ್ಕಳು ನೋಡ್ರಿ.
ಹ್ಞೂ ರೀ, ಅಕ್ಕಿ ನಂಗ ಅಡಿತ್ನಂತ್ರಿ ನಾನು. ಅಕ್ಕಿ ಹೇಳ್ದಂಗ ಎರಡು ಮೆಗ ಮೆಗ ಗಂಡದು ಇನ್ನೊಂದ್ ಅಡಿ ಇದು ಇಟ್ರಿ ಹಂಗ.
ಒಂದ್ ಹೆಣ್ಣು ಹುಟ್ಟತ್ತಂತ ಹೇಳ.
ಸೇಮ್ ಆತಿರ್ ನಾವ್ ಗೆಳತಾರ ಇಬ್ರು.
ಹಾಂ ಹಾಂ ಈಕಿನ ಎರಡು ಗಂಡಿನ ಮ್ಯಾಗ ಒಂದು ಹೆಣ್ಣು ಹಿಡ್ದಾಳ್ರೆ. ಆಕಿಗೂ ಹೆಣ್ಣಿನ ಅಪೇಕ್ಷೆ ಭಾಳ ಇತ್ತು ದೀಪಾಗ.
ಕರೆ ಕರೆಯಾಗ ನಾ ಅಲ್ಲ, ನಾ ಎರಡು ಗಂಡ ಹಿಡ್ದಿದ್ದು ಹೆಣ್ಣು ಹಿಡ್ದಿದ್ದು, ಈಗ ಅಕ್ಕಿಗೆ ಎರಡು ಗಂಟೆಗಿಲ್ಲ, ಹಂಗ ಸೇಮ್ ಆಗತ್ತ.
ಹಾಂ
ಶ್ರೀ ಶ್ರೀ ಹುಟ್ಟಿದಾಗ ಹೇಳ, ನಿನಗೆ ಇನ್ನೊಂದಿನ ಗಂಡ ಆಗತ್ಲೆ ಅಂತ ಹೇಳಿದ್ಲು.
ಹೌದಿಲ್ಲ?
ಹ್ಮ್.
ಆಯ್ತಾ, ಇನ್ನೊಮ್ಮಿಗೆ ಹೆಣ್ಣಾಗುತ್ತಾ ಆದ್ ಬಿಡಕ್ರಿ. ಹೆಣ್ಣಿನ ಅಪೇಕ್ಷೆ ನೋಡ್ರಿ, ಗಂಡ ಆದಾರು ಗಂಡ ಅದೇ ಎರಡು ಗಂಡ ಆಗಲ್ಲ, ಎರಡು ಹೆಣ್ಣಾಗಿದ್ದು ಅಂದ್ರ ಗಂಡ ಬೇಸ್ ಬಯಸ್ತಿತ್ತಿಲ್ಲ ಜೀವ.
ಈಗ ಅಲ್ಲ, ಮ- ನಮ್ ಹಂಗಲ್ಲ, ಎಲ್ಲಾರು ಹೋದ್ರ ಇಬ್ರು ಕೂಡಿ ಹೋದಿವಿ ಅಂದ್ರ ನಮಗೂ ಖುಷಿ ಆಗತ್ತೆ, ಸೇಮ್ ಐತಂತ.
ಆ, ನೋಡಲ್ಲ ಹೆಂಗದಾರ.
ನಮಗ್ ಏನೇನೋ ಕನಸಿತ್ತು, ಒಂದೇ ಊರಿಗೆ ಲಗ್ನಾಗ ಹೋಗ್ಬೇಕು, ಓದಿಲ್ಲೇ ಒಂದ ಓಣ್ಯಾಗ ಇರ್ಬೇಕು ಮನಿ.
ಆದ್ರ ಅಲ್ಲ, ಊರು ದೂರ ಆದ್ರೂ ಮನಸ್ಸು ಒಂದೇ ಇರ್ತಲ್ಲ.
ಅಲ್ಲ ದೀಪಕ್ಕ, ಗೋವಾದಾಗನು ಈ ಥರ ಚಾದ ಅಂಗಡಿ ಬಜ್ಜಿ ಗಿರ್ಮಿಟ್ಟ ಮಾಡಿದ್ರೆ ಅಲ್ಲಿನ ರಗಡ ಐತಿ, ಮಾಡುಣ್ಣರ್ಗೇನು ಎಲ್ಲಾದ್ರೂ ಅನ್ನ ಹುಟ್ಟುತ್ತ.
ಐತ್ ಬಿಡಕ್ಕ.
ಹ್ಞೂ ಆತವ ಇನ್ನ ಸ ಎಷ್ಟಕೊಂಡ್ ರೊಕ್ಕ ಮಾಡ್ರೆ ಹುಡುಗರು ದೊಡ್ಡರ ಅಲ್ಲಿ ಮೆಟ್ ಕಿತ್ತಕತ್ರಿ, ಅವಾಗ ಗೆಳತಾರ ಒಂದ ಕಡೆ ಇರಾಕತ್ರಿ.
ಹಾ, ಅವರೇ ಬರ್ತಾರ ಕೋಳೂರಿಗೆ.
ಇನ್ನ ಯಾಕಾಳ ನಾ ಬಡಿಗೆ ಹಿಡ್ದಿರ್ತೀನೋ, ನೀನ್ ಅದಕ್ಕೆ ಮೊದಲ ಬಡಿಗೆ ಹಿಡ್ದಿರ್ತೀವೋ, ಯಾರಿಗ್ ಗೊತ್ತು.
ಹಂಗಿರಲ್ಲ, ಬಡಿಗೆ ಹಿಡ್ದಿರಲ್ಲ.
ಇಬ್ರು ಒಮ್ಮೆ ಹಿಡಿತೀರಿ ಈ ಅಲ್ಲ, ಇಬ್ರು ಏನ ಹತ್ತತ್ತು ವರ್ಷ ಹಿಂದ ಮುಂದೆ ಹುಟ್ಟ್ರೇನ?
ನಾ ಬಾಬಾ ಕನಸೈತಿ. ಅಲ್ಲ
ಈಕಿಗ ಸ್ವಸ್ಥ ಅಲ್ಲ, ಸ್ವಸ್ಥ ಜಲ್ದಿ ಬರ್ತಾರ. ಹನ್ನೊಂದ್ ವರ್ಷ ಮಗ ಅದಾನ ಈಗ.
ಅಲ್ಲ, ಈಗ ಸಸ್ತ ಜಲ್ದಿ ಬಂದ್ರ ಒಬ್ಬ ಒಂದ್ ಎಂಟು ವರ್ಷ ಅಷ್ಟೇ ಡಿಫ್ರೆಂಟ್.
ಹ್ಮ್.
ನಿನಗ ಲೇ ಲೇಟಾಗಿ ಸಸ್ತಾರ ಬರೋದು.
ಉಣಿಸ್ತಾರಲ್ಲ ಅವ ಎರಡಕ್ಕೂ ಏನಿಲ್ಲ.
ಅಲ್ಲ ಇಬ್ರು ಅಲ್ಲ ಇಬ್ರು ಅಲ್ಲ ಇಬ್ರು ಬರೋದು ಫಸ್ಟ್ ಸಸ್ತಾರ ಬರ್ತಾರ, ಏನ್ ಹಳೆದಾರ ಬರ್ತಾರ ಅನ್ನಂಗಿಲ್ಲಲ್ಲ.
ಈ- ಈಗ ನಿಮ್ಮಂಗ ಮುಂದ್ ಈ ನಮ್ಮಂಗ ಮುಂದ್ ಸಣ್ಣವ್ರು ನಮ್ಮ ತಂಗಿದಾರಂದ್ರ ನಿಮ್ಮಂಗ ಈ ಮುಂದಿನವ್ರು ಬರಲ್ ತಂಗಿ, ರೊಟ್ಟಿ ಅಪೇಕ್ಷೆ ಇಟ್ಕೋಬ್ಯಾಡ್ರಿ.
ಆದ್ರ ನಾ ಇಬ್ರು ಹೆಂಗ ಅದೀವಿ, ಮುಂದ್ ಅಣ್ಣನ್ ಟೈಮ್ದಾಗ ನಾವ್ ಅವರು ಸರು ಮಕ್ಳು ನನ್ ಮಕ್ಳು ಹಂಗಿರ್ತಾರ,
ಹ್ಮ್.
ಎಲ್ ಅಲ್ಲ, ಎಲ್ಲ ಇರ್ಲಿ, ಎಷ್ಟೇ ದೂರ ಇರ್ಲಿ.
ಹಂಗ ಗ್ಯಾರಂಟಿ ಐತಿ. ನಾವ್ ಆಗ್ಲಿಲ್ಲ ನಾವ್ ಆಗ್ಲಿಲ್ಲ ಆದ್ರ ಎಲ್ಲೇ ಇರ್ಲಕ್ಕ ಹೊಳ್ಳಿ ಎಂತ ಟೈಮ್ ಬಂದಾಗ ಕೂಡ್ತೀವಿ.
ಅಲ್ಲ, ನಿಮ್ಮವ್ರಿಗೆರ ಈ ಹೊಸ್ರ ಕಂಡಪಟ್ಟಿ ಮಂದಿ ಅದಾರ. ಈಗ ಮದುವೆ ಮಕ್ಳಾದ್ರೂ ಗಂಡ ಮನಿ ನಡೀತಿರಂದ್ರು ನಿಮ್ಮಂಗೆ ಗೆಳ್ತನ ಈಗ ಫ್ರೆಂಡ್ಶಿಪ್ ಮೇಂಟೈನ್ ಯಾರು ಮಾಡಿಲ್ಲ.
ಹಾ ಹಾ,
ಹುಟ್ಟಾಗ ಗ- ಒಂದೇ ತಿಂಗಳ ಎಂಟೆಂಟು ದಿನ ಫರಕಾಗಿ ಹುಟ್ಟಿವಿ. ಸಾಲಿ ಕಲ್ಯಾಗ ಒಮ್ಮೆ ಕಲ್ತೀವಿ. ಮದ್ವಿ ಒಂದ್ ವರ್ಷ ಎರಡ್ ವರ್ಷ ಹಿಂದಾಗೈತಿ.
ಆ.
ನಾವ್ ಇಕ್ಕಿದು ಇಕ್ಕಿದು ಬಾಳ ಜಲ್ದಿ ಆಗೈತಿ.
ಕಟ್ಗೆಗೂ ಒಮ್ಮೆ ಹೊಕ್ಕಿದ್ರಿ, ಶೇಂಗಾ ಆರ್ಸಕ್ಕೂ ಒಮ್ಮೆ ಹೊಕ್ಕಿದ್ರಿ,
ನಮ್ಮಷ್ಟು ಉಡಾತನ ಯಾರು ಮಾಡೇ ಇಲ್ಲ ಈ ಹೊಸರಾಗ.
ಏನೇನ್ ಮಾಡಿರವ ಅಂತ ಪರಿ?
ಎಲ್ಲ ಶೇಂಗಾ ಮ್ಯಾಗ ಹಿಟ್ಟಿನ ಮ್ಯಾಗ ಮುಕ್ಕೊಂಡಿದ್ಮೇಲೆ ಬುಡಕ್ ಚೀಲ ತಡಿತಿದ್ವಿ.
ಶೇಂಗಾ ಚೀಲ ಹೊಡಿತಿದ್ವಿ ನಾವು.
ಹೊರ್ತ ಮನೆಗೆ ಈಗಿನ ಕಾಲಕ್ಕೆ ಹೊರಗ ಹೆಣ್ಮಕ್ಳು ಕಳ್ಸ್ಬೇಕು, ಒಬ್ರೊಬ್ರು ಕಳ್ಸ್ಬೇಕು, ನೂಸ್ ಚೀಲ ಮಾಡಿ ಕಳಿಸ್ತಾರ.
ಅಂಜಿಕಿ. ಹೌದು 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 ಹೌದು.
ನಾವ್ ನೆಸಿನ ನಾಲ್ಕು ಗಂಟೆಗೆ ಎಫ್ ಎಂ ಸಿ ಹೋಗ್ತಿದ್ವಿ ಗಂಡ್ಮಕ್ಳ ತರ.
ಮಷಿನಾಗನ
ಮತ್ತೆ ಸಾಯಂಕಾಲ ಇಟ್ಟು ಆರು ಗಂಟೆಕ ಅಡವ್ಯಾಗ ಹೋದಿದ್ವಿ. ಹೋಗಿ ಬಾರಿಕೆ ಸಂಬಂಧ ಆರು ಗಂಟೆಗೆ ಹೋಗೋರು ಹೊಲಕ್ಕ ಎಲ್ಲಾರು ಹೊಲ್ದಾಗ ಮಂದಿ ಮನಿ ಕೂತಿರ್ತಾರ.
ಎಂಟಣಕ್ಕೊಂದ್ ಮಂದಿ ಹೊಲ್ದಂಗ ಬಾರಿ ಕತ್ತಿ ತುಡು ಮಾಡ್ಕೊಂಡ್ ಎಂಟಣಕ್ಕೊಂದ್ ಬಕ್ಲ ಮಾರೋದ.
ಎಂಟಣಕ್ ಬಂದ್ ಸಾಲಿ ಮೇಲೆ ಕೂತ್ ಮಾರ್ತಿದ್ವಿ. ಆ ಹೊಲ್ದಾಗ ಏನ್ರ ಹಾಕ್ದ ಸತ್ಯನಾಶ.
ಅಲ್ಲ, ಕಟ್ಟಿಗೆ ಪಟ್ಟಿಗೆ ಹೋದಾಗ ಒಂದ್ ಗಿಡದಾಗ ಮಾವಿನ ಹಣ್ಣ್ ನೋಡಿದ್ರೆ ಮುಂಜಾನೆ ನಶನಾಗ ಆ ಹೊಲ್ದಾಗ ಅಜ್ಜಾರ.
ಆ ಗಿಡ ಏರೇ ಬಿಡಲ್ಲ ಪಾಪ.
ಕೈ
ಎಷ್ಟ್ ದಿನ ಅಲ್ಲ ಬೆಳೆಸ್ದವ್ರ ಜಲ್ದಿ ತಿಂತಾನಿಲ್ಲ ಗೊತ್ತಿಲ್ಲ, ನಾವು ಹೋಗಿ ಜಲ್ದಿ ತಿಂದು ಬಂದ್ಬಿಡ್ತಿದ್ವಿ.
ಬೆಳೆಸ್ತಾರಕಿನ ನೋಡ್ದವ್ರು ತಿಂತಿದ್ರಿ ನೀವು ಮೊದಲ.
ಆ
ನೋಡುವ ಏನು ಮಾಡ್ತೀರಿ ಫ್ರೆಂಡ್ಸ.
ಆ ತರ ಈಗ ಈಗ್ನವ್ರ ಒಬ್ರ ಮನಿ ಗೆಳತಿಯರ್ ಮನಿ ಕಳ್ಸ್ಬೇಕು ವಿಚಾರ ಮಾಡ್ತಾರ.
ಅಲ್ಲ, ನಮ್ ಕೂಡನ ಸಾಲಿ.
ಕಲ್ತು ಒಂದೊಂದ್ ತಿಂಗಳ ಹಿಂದ ಮುಂದೆ ಅದೀವಿ. ಒಂದ್ ಏರಿಯಾದಾಗ ಹುಟ್ಟಿದಾರು ಏಳೆಂಟು ಮಂದಿ ಇದ್ವಿ. ಮದ್ವಿ ನಮ್ಕಿನ ಬಾಳ ಜಲ್ದಿ ಮದ್ವೆ ಆಗೈತಿ ದೀಪಂದು.
ಏ ಚಾ ಚಾ ಚಾ
ಬಾಳ ಜಲ್ದಿ ಮದ್ವೆ ಆಗೈತಿ. ಆದ್ರೆ ಈ ಸದ್ದ ಕಡೆ ಲಾಸ್ಟಿಗೆ ಉಳ್ದ ನಾನು ಈಕಿ ಇಬ್ರ.
ಕಡಿ
ಏಸ್ ಮಂದಿ ಹೇಳ್ತಿದ್ರು, ಹಿಂಗ್ ಬಂದ್ರು ಹಿಂಗ್ ಅವ್ರಂತೂ ಒಬ್ರಿಗೊಬ್ರು ನಗ ನಗ್ನ ಮಾಡ್ಕೊಳ್ಳೋರ್ಕಿಂತ ಮುಂಚೆತನ ಆಗ್ಲಿ ಬಿಟ್ರಿ.
ಹೋದ್ರು ಆಗಲ್ ಬಿಟ್ರು ಒಂದಿಷ್ಟು ಮಂದಿ.
ಅವ್ರು ಬಿಟ್ರು. ಆ ನಗ್ನ ಮಾಡ್ಕೊಂಡಿದ್ದು ಮಕ್ಕಳು ಕಂಡ್ರು, ಆದ್ರ ಇಬ್ರು ಆಗ್ಲಿಲ್ಲ. ಮುಂದಾದ್ರೂ ಇಷ್ಟೇ ತರ ಇರ್ತೀವಿ.
ಹಿಂಗೆ ಇರೇವಾ, ಫ್ರೆಂಡ್ಶಿಪ್ ಅನ್ನೋದು ದೊಡ್ಡದು
ನಮ್ ಫೋಟೋ ಅದಾವ ಆಕಿ ತಾಕಿನ ಆ ಫೋಟೋ ತೆಗೆದು ಕಳ್ಸಂದ್ರೆ ಕಳ್ಸಿಲ್ಲ.
ಹೌದಿಲ್ಲ? ನಮ್ಮ ಮನ್ಯಾಗ ಅದಾರ.
ಹ್ಮ್ ನಾ ಅವಾಗ ಸೀರೆ ಸೀರೆ ಉಡ ಉರುಪು ಇರೋ ಸಂಬಂಧ ಸೀರೆ ತುಡ್ಕೊ ತುಡ್ಕೊಂಡ್ ಫ್ಯಾಷನ್
ಹಾಂ,
ಅವೆಲ್ಲ ಈಗ ನೋಡ್ಬಿಟ್ರ ಹೆಂಗ ಅನ್ಸುತ್ತ?
ಇತ್ತು. ತಕೊಂಡಿದ್ ಎಲ್ಲಾ ಫೋಟೋಗಳದ ನನ್ ಬಲ್ಲಿ.
ನೀವು ನೀವಂತ ಮಾಡ್ರವ ವಿಡಿಯೋಗಳು. ನಾಳೆ ಇಬ್ರು ಗೆಳ್ತಾರೆ ನಿಮ್ಮ ಫೋಟೋಗಳು, ನಿಮ್ಮ ಸಣ್ಣವ್ರಿದ್ದಂಗೆ ನೆನಪು ಆಕಿನ ಚಾನಲ್ದಾಗ
ಹಾ,
ಎಲ್ಲ ಒಂದಿನ ಕುಂತು ಮಾಡಿರ್ಲಿ.
ಮಾಡ್ರಿ.
ರಚಿತಾರ ಆಕಿ ನನ್ ಗೋದ ರಚಿತಾರ ಎಷ್ಟು ಹೇಳ್ತಿಲ್ಲ ನೀ ದೀಪಿಗಂತ, ಆಕಿನೂ ದೀಪಿನೇ ಅಂತ.
ಆದ್ರ ಅಲ್ಲ, ನೋಡಕ್ ಆದ್ರ ಇದು ಗೆಳತನ ಅನ್ಬೋದು.
ಹಾಂ
ತಾಯಿ ಮಕ್ಳಕ್ಕಿಂತ ಹೆಚ್ಚದೀವಿ. ಒಂದಿನ ನಾವ್ ಮಂದಿ ಹಂಗ್ ಜಗಳ ಮಾಡ್ದಾರಲ್ಲ, ಬಿಟ್ಟವ್ರಲ್ಲ, ಅಷ್ಟು ಕ್ಲೋಸ್, ಅಷ್ಟು ಇದು.
ಹ್ಞೂ
ಸೇಡ್ಜಿಯರ್ ಮನೆ ಅಚ್ಚಿಕ ಜಗಳ ನಮ್ದು. ಸೇಡ್ಜಿಯರ್ ಮನಿಗೆ ಹೋಗ್ಬಾರ್ದು
ಎಟ್ಟ ಎಟ್ಟ ಅಲ್ಲಿ ತನ ಜಗಳ ಮಾಡ್ಕೊಳತ್ತ ಮನಿಗ್ ಬರೋದ್ರಾಗ ಕೂಡ್ ಬಿಡ್ತಿದ್ವಿ. ಒಂದಿನ ನಮ್ಮ ತಂದೆ ತಾಯಿ ಮುಂದೆ ಹೇಳ್ಬೇಕು, ನಾವ್ ಜಗಳ ಅವ್ರ ಜಗಳ ಹಚ್ಬೇಕು ಅನ್ನೋದು ನನ್ ಜನ್ಮದಾಗೂ ಆ ಭಾವನೆ ಬರ್ಲೇ ಇಲ್ಲ.
ಅನೀಶ್ ಒಂದ್ ಬಟ್ಲ ತಂಬವ ಸಣ್ಣದು
ಅಲ್ಲ, ನಿಮ್ಮಿಬ್ರು ಫ್ರೆಂಡ್ಶಿಪ್ನ್ಯಾಗು ಮತ್ತೆ ಮೂರನೇದವ್ರು ಬರ್ತಿದ್ರು.
ಹಾ, ಆದ್ರೆ ಎಲ್ಲಾರು ಯಾರು ಬಂದ್ರುನು, ಇವ ಎಷ್ಟೋ ಮಂದಿ ನಮ್ ಗೆಳತನ ಬಂದ್ರು, ಈ ಫ್ರೆಂಡ್ ಇದ್ದಂಗ ಯಾರು ಆಗಂಗಿಲ್ಲ.
ಬಂದ್ರು.
ಹ್ಞೂ ಹ್ಞೂ
ಕಷ್ಟ ಸುಖ ಎಷ್ಟೋ ಗೆಳತನ ಮಾಡ್ಬೋದು, ಹೋಗ್ಬೋದು.
ಹ್ಮ್
ಕಷ್ಟ ಸುಖ ಒಂದ್ ಅನು ತನು ಸುಖದಾಗ ಜೊತೆಯಾಗಿ ಅನು ತನು ಏನ್ ಮಾತಾಡ್ತಾರ ಅದು ಮೇನ್.
ಹ್ಮ್ ಹ್ಮ್
ಅದೇ ಗೆಳತನ ಬಾಳ ದಿನದ್ದು.
ಎಲ್ಲ ಕೂಡ್ರಿ ಇಪ್ಪತ್ತೈದು ವರ್ಷದ ತಳಗದವ್ರು ಇವ್ರಿಬ್ರು.
ಕುಂದ್ರು ಕುಂದ್ರು.
ದೀಪಾಗ ಭಾಳ ಅನುಭವ ಆಗೈತ್ರಿ ಜೀವನದೊಳಗ. ಆಕಿನೂ ಸಣ್ಣ ವಯಸ್ಸಿಗೆ ಮದ್ವೆ ಮಾಡಿದ್ರು ಅವರು. ನಂದು
ನಿನ್ ನಿನ್ ನಗ್ನಕ್ಕೆ ಆಕಿ ನಗ್ನಕ್ಕೆ ಎರಡು ದಿನ ಫರಕ.
ಎರಡ ದಿನ ಪರಕ. ನಂದು ಮೂವತ್ತಕ್ಕೆ ಆಗೈತಿ, ಈಕಿಂದ ಇಪ್ಪತ್ತೆಂಟು ಇಪ್ಪತ್ತೆಂಟು.
ಇಪ್ಪತ್ತೆಂಟಕ್ಕಾಗೈತಿ, ಎರಡೇ ದಿನ ಫರ್ಕ.
ಹ್ಞೂ
ತಾ ಬಟ್ಲ ತರಿ.
ನಿಂದು ಬುಧವಾರ ಆಗೈತಿ, ನಂದು ಶುಕ್ರವಾರ ಆಗೈತಿ.
ಏ ಬೇಡ ಇಂತಲ್ಲ ಆ ಮಮ್ಮಿ ತರ್ತಾರ.
ಒಂದ ದಿನ ಅಡ್ಡ ನೋಡ್ರಿ ನಡ್ಬರ್ಕ.
ಹ್ಮ್
ಮತ್ತು ಹಡೇದು ಇಬ್ರು ಒಂದ ತಿಂಗಳದಾಗ ಹಿಂದ ಮುಂದೆ ಹಾಡ್ದು.
ಒಂದೇ ತಿಂಗಳ ಫರಕ.
ನಮ್ಮ ಸ್ನೇಹ ಈಕಿನ ಮಗ ರೀ ಒಂದೇ ತಿಂಗಳ ಪರಕ.
ಹಾ, ಒಂದೇ ತಿಂಗಳ ಫರಕ.
ಇಪ್ಪತ್ತೈದು
ಎಷ್ಟ ಮಮ್ಮಿ ಯಾಕೆ
ನಮ್ಮ ಗೆಳತನ
ವರ್ಷಿಗೆ ಮೂರು ಮಕ್ಕಳು. ಇಲ್ಲಿ ಇಪ್ಪತ್ತೈದು ನಿಮ್ಗಿನ ಕಂಪ್ಲೀಟ್ ಆಗಿಲ್ಲ.
ಎಲ್ಲಿ ಇಪ್ಪತ್ತೈದು ಕಂಪ್ಲೀಟ್ ಆಗ್ತಾವ ಮಮ್ಮಿ?
ಮೊನ್ನೆ ಹ್ಞೂ ವಾರ ತಿಂಗಳಲ್ಲ ಆಕಿಂದ ಇಪ್ಪತ್ತನೇ ತಾರೀಕು, ನಂದು ಒಂದನೇ ತಾರೀಕು.
ಹ್ಮ್
ಹ್ಞೂ
ಆಕಿಗೆ ನನಗೆ ಬರೀ ಹತ್ತು ದಿನ, ಇಪ್ಪತ್ತು ದಿನ, ಹದಿನೈದು ದಿನ ಡಿಫ್ರೆಂಟ್.
ಹದಿನೈದು ದಿನ ಫರಕ್.
ನೋಡು, ನೀನ ದೊಡ್ಡಕ್ಕ ಈಕಿನ ದೊಡ್ಡಕ್ಕೆ ಎಂಟು ದಿನ
ಹದಿನೈದು ದಿನ
ನಾ ದೊಡ್ಡಕಿ, ಹದಿನೈದು ದಿನ ದೊಡ್ಡಕಿ ನಾನು.
ಹದಿನೈದು ದಿನ ದೀಪ ದೊಡ್ಡಕ್ರಿ, ಹದಿನೈದು ದಿನ ಸರು ಸಣ್ಣಕ್ಕಿ.
ಇನ್ನ ಇರತ್ತಲ್ಲ ಜಲ್ದಿ ಕುಡಿ.
ಎಸ ಎಷ್ಟೋ ಮಂದಿ ನಮ್ಮ ಮಂದಿ ಮಕ್ಕಳದಾಗ ಅವಳು ಜಡಿ ಅಕ್ಕಂಗ್ಯಾರ ನೀವು.
ಇವು ಇಟ್ಟಿಟ್ಟು ಅದಾವ ನೋಡ್ರಿ. ಹಂಗ ಕಾಣಿಸ್ತೀರಿ ಈಗನು ಹಂಗೆ ಇದ್ದೀರಿ. ಆದ್ರೆ ನೀವು ಈಕೆ ದೊಡ್ಡ, ಈಕೆ ಸ್ವಲ್ಪ ದಮ್ಮಾಗ ನೀ
ಈಗ ಮಾತ್ರ ದಮ್ಮ ಆಗಿದಿ.
ಆದ್ರೆ ಇನ್ನ ಈಗ ಸ್ವಲ್ಪ ದಮ್ಮಾಗ ಮೊದಲು ಇಬ್ರು ಹೋದಂದ್ರ ಎಷ್ಟೋ ಮಂದಿ ನೀವ್ ಅಕ್ಕ ತಂಗಿಯರೇನು?
ಸೇಮ್ ಟು ಸೇಮ್.
ಮೊನ್ನೆ ಇವನು ಬರ್ತಡೇ ಸ್ಟೇಟಸ್ ಇಟ್ರ ನಮ್ಮ ಎಸ ಮಂದಿ ಮ್ಯಾಣ ಹುಡುಗನ ಏನಂತಂದಾರ.
ಯಾಕೆ ಈಗ ಕೊಡ್ಲಿ ಹಾಕಿ.
<laughs> ಏನು ಮಾಡ್ತಿದ್ದೇವ? ಹ್ಞೂ
ಹೆಂಗ್ ನೋಡು, ಫಸ್ಟ್ನೇ ಚೊಚ್ಚಲ ಇಬ್ರು ಸೇಮ್ ತಳಗನೆ.
ಆಕಿನ ಮಗನು ತಳಗ, ನನ್ನ ಮಗನು ತಳಗ.
ನಾ ಹೇಳ್ತೀನಿ ನೋಡ್ರಿ, ಆಕಿ ಫಸ್ಟ್ನೇ ಚೊಚ್ಚಲ ಗಂಡ ಹುಡುಗ, ತೆಳ್ಳಗ ಒಂದ್ ಸ್ವಲ್ಪ ಕಪ್ಪಗ. ಎಣ್ಣೆನವ ಒಂಕ ಇವ ನೋಡ ಹಡಿಬಿಟ್ಟಿ ಹೊಡ್ತೀನಲ್ಲ.
ಮೇ
ಅಮ್ಮ ಒಂದ್ ವರ್ಷದ ಅರಿಬಿ ತನ ಹಾಕೊಳಾತ
ಮೊದ್ಲ ಬೇಷಿತ್ತಲ್ಲ ದೀಪಕ್ಕ, ಮೊದ್ಲಿಂದ ಬೇಷಿತ್ತು. ಎಪ್ ಎಮ್ ಸಿಗೆ ಹೋಗೋದು, ಶೇಂಗಾ ತುಡುಗ್ ಮಾಡೋದು.
ಹಾ, ಒಳ್ಳೆ ಲೈಫ್ ಇತ್ತು ಬಿಡು. ನಮ್ಮಷ್ಟು ಎಂಜಾಯ್ ಮಾಡ್ದ ಈಗಿನ ಮಕ್ಕಳು ಮಾಡಂಗಿಲ್ಲ ಅಷ್ಟು.
ಹೌದಂದ್ಯಾ?
ಹಾ, ಅಷ್ಟು ಎಂಜಾಯ್ ಮಾಡಿ ನೋಡು
ಒಂದ್ ಐವತ್ತು ವರ್ಷದವ್ರು.
ಅವಾಗಿನ. ಈಗ ಸಂಸಾರದಾಗ ಬಿದ್ದ ಮಕ್ಕಳು ಮನ್ಯಾಗ
ಈಗ ಎ ಪಿ ಎಮ್ ಸಿಯಾಗ ಅವಾಗ ಎಟ್ಟು ಕುಟ್ರಿ ಕುಟ್ರಿ ಶೇಂಗಾ ಹಾಕೋರು ಮಾ, ಎಷ್ಟು ಇಡೀ ಹೊಸ್ರು ಮಂದಿನೇ ಅದ್ರ ಮ್ಯಾಗ.
ಎಂತರ ಒಂದ್ ಅಲ್ಲಿ ಶೇಂಗಾ ಇವತ್ತು ಒಂದಿನ ಜಗದಾಗ ಆಯ್ಸ್ ಬಂದ್ರಿಕ ಬೆಳತನ ನಿಂದಿರ್ತಿದ್ದಿಲ್ಲ.
ಏ ಶಂಗ ಶೇಂಗಾ ಹೆಂಗ ಅರಸ್ತಿದ್ದಿಲ್ಲ, ಹೆಂಗ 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 ಮಣ್ಣಾಗ ಮಾಡಿಬಿಟ್ರ ಬುಳು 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 ಮ್ಯಾಗ ಬಂದ್ಬಿಡು.
ಅವತ್ತ ಅಲ್ಲಿ ಹಾಕಿದ ಶೇಂಗಾ ನೆಲ ಅವತ್ತು ಒಂದಿನ ಬಿಟ್ಟು ಬಂದಿದ್ವಿ ರಾತ್ರಿ ಅಂದ್ರೆ ಅವತ್ತು ಮೂರ್ ಅನ್ಸಿಲ್ಲ. ನಾ ಎಷ್ಟಂತಿದ್ರು ಮೂರುವರೆಗೆ ಒಮ್ಮೆ ಬೆಳ ಹೊತ್ತಿಲ್ಲ ಹೋಗ್ತಿದ್ವಿ.
<laughs>
ಅದ ಅದು ಜಾಗ ನೋಡಿ ಈ ಸಾಲ್ ಬಿಟ್ಟು ಬಂದಿ ಇವತ್ತು ಮತ್ತೆ ಅಲ್ಲಿ ನಿಂದ್ರಿ ಅಂತ ಹೋಗೇಬೇಕು ನಾವು.
ಏ
ಅಲ್ಲಿ ಮ್ಯಾಗ ಮುಖಂದಿದ್ರು ಬುಡಕ್ ಚಾಕು ತಂದು ಚುಚ್ಚ ತುಂಬ್ಕೊಳದ ತುಂಬ್ಕೊಳದ ಕಲ್ಲಿನ ಬುಡಕ್ ಮುಚ್ಚಾದೇನು. ಈಗ ನೀವೇನ್ರ ನಾನು
ನಾ ಅವ ನಾನು ರೇಖಿ ನಿಮ್ಮ ಸಂಗ್ಯಾ ಅವ್ರು ಚಾದ ಅಂಗಡಿ ಹಾಕಿದ್ರು ನಿಂಗೆ ನೆನಪಿರ್ಬೇಕು.
ಹಾ.
ಬಸ್ಲಿಂಗಮ್ಮ ನೀವು ಹಾಕಿದ್ರೇನು ಬಸ್ಲಿಂಗಮ್ಮ ಹಾಕಿದ್ಲವ?
ಇಲ್ಲ, ಆ, ಇದು ಮನೆ ಮರ ಹಾಕಿದ್ರು.
ಮಾದೇಮ್ಮರ್ ಹಾಕಿದ್ರನು? ನಿಮ್ಮ ಅವ ಅಲ್ಲೇ ಚಾ ಕಪ್ ತೊಳ್ಕೊಂತ ಹಿತ್ತಲ್ ಬಾಗಲ್ ಬಲ್ಯಾಕ ನಿಂದಿರ್ತಿದ್ದಲ್ಲ ಪೆಂಶಾಗ. ನಾನು ರೇಖಿ ಕುಮ್ಮಿ ಬಸ್ಸಿ ಗುರ್ರಿ ಹೊಸ್ರು ಏನು ಮಾಡ್ತಿದ್ವಿ, ಶೇಂಗಾನ ಭಾಳ ಹಾಕವು ಕಸ್ಕೊಂತಾರ ಅಂತೇಳಿ ಕೊಲ್ಕುಟ್ರ್ಯಾಗ ಈ ಮುಂದಿನ ಮನೆನವ್ರಾಗ ಬಿಲ್ಡಿಂಗ್ ಆಗ್ಯ ನೋಡಿ, ಈಗ ಅಲ್ಲಿ ಕಲ್ ಕುಟ್ರಿ ಇತ್ತಲ್ಲ ಅಲ್ಲಿ ಮುಚ್ಚಿರ್ತಿದ್ವಿ.
ಯಾರಿಗ್ ಗೊತ್ತಿಲ್ಲ.
ಇವ ಸಂಗ್ಯಾ ನೋಡಿ ಎಲ್ಲರೂ ಶೇಂಗಾ ಕಳು ಮಾಡಿಬಿಡ್ತಿದ್ದ.
ಹಾ,
ನಾವು ಮುಚ್ಚಿಡಾರು.
ಅದೊಂದ್ ತೆಗ್ದು ಹೌದಲ್ಲ ದೀಪಿ, ಶೇಂಗಾ ತೆಗ್ದಿರ್ತಿದ್ವಲ್ಲ ಎಷ್ಟ್
ಕಲ್ಲಾಗ.
ಹ್ಞೂ, ನಾವು ನಾವು ಮಾಡಿವಿ ಅದೆಲ್ಲ, ಅದಕ್ಕೆ ನಾವೇ ಮಾಡಿಬಿಟ್ಟಿದ್ದು, ನೀವು ಮಾಡಿರಿ ಮುಂದೆ.
ಕಲ್ಲಾಗ
ಜೀನ್ಯಾಗ.
ನಮ್ಮದು ಗ್ರೂಪ್ ಮಸ್ತ್ ಇತ್ತು ಅವಾಗ.
ಹಾ,
ಆ ಗ್ರೂಪ್ನಾಗ ಯಾರು ಇಲ್ಲ ಈಗ.
ಈಗ ಯಾರಕ್ಕ ನಾವ್ ಮತ್ತ ಅಲ್ಲಿ ಅಮ್- ಈ ಮದುವೆ ಎಲ್ಲರೂ ಅಂಬ್ರೆ ಗುಡಿಯ ಮದುವೆ ಕರೀಲಿ ಬಿಡ್ಲಿ, ಅವ್ರು ಈಗಿನ ಮಟ್ಟಿಗೆ ಇಪ್ಪತ್ತು ಸಲ ಉಪ್ಪಿಟ್ಟು ತಿನ್ನಾಕ.
ಹ್ಞೂ ನಾ ಉಪ್ಪಿಟ್ಟು ತಿನ್ನಕ
ಹೋಗ್ಬಿಡೋದು.
ಅವ್ರ ಈಗ ಇಪ್ಪತ್ತು ಸಲ ಮನಿತನ ಕರಕ್ ಹೋದ್ರು ಹೋಗಂಗಿಲ್ಲ ಸರಗನ. ಅವ್ರು ಕರ್ಲಿಕ್ಕೂ ನಾವು ಓದಿದ್ವಿ
ಬರಬ್ಬರಿ. ಅವಾಗ ಸಣ್ಣ ವಯಸ್ಸು,
ಆಮೇಲೆ ಸಾರ್ಕ ನಡ್ಕೊಂತ ಹೋಗ್ಬಿಡೋದು, ಮತ್ತೆ ಉಂಡು ಉಂಡು ಕೈಯಾಗ ಒಂದೊಂದು ಸೊನ್ನೆ ಪತ್ರ ಹಿಡ್ಕೊಂಡ್ ಬರೋದು.
ಸೀದಾ.
ನಾವ ಹೋಗಿವಿ ಸಣ್ಣವ್ರು ಇದ್ದಾಗ, ನೀವು ನಮ್ಮ ಮುಂದಿನವ್ರು, ನೀವು ಹಿಂದಗಡೆ ಹೋಗಿರ್ಕರಿ ಯಾರ. ಅವಾಗಿಂದ ಬೇಷಿತ್ತು.
ನೀವ್ ಹಾಕಿದ ಬುತ್ತಿನ ನಮಗಿಲ್ಲ ದಾರಿ.
ಈಗ ಎಲ್ಲ ಈಗ ಇದ್ರಾಗಕ್ಕ ಆ, ಈಗ ಇದು ವಿನಾಯಕ್ ನಗರದಾಗ ಅದ ಎಲ್ಲ ಅಡ್ಡಾಡೋರ್ ಜಾಗ ಯಾವದು ಎಲ್ಲ ಬದಾಮಿ.
ಬಾದಾಮಿ.
ಗಣಪತಿ ಗಣಪತಿ ಹಬ್ಬನೊಳಗ ಅಲ್ಲಿ ಚಲೋ ಮಾಡಿಸ್ತಾರ ಅಂತೇಳಿ ಎಲ್ಲರೂ ಅಲ್ಲಿಗೆ ಹೋಗ್ತಿದ್ರು ಪ್ರಸಾದಕ್ಕ.
ಓ
ಅಲ್ಲಿ ಉಂಡ್ ಬಂದು ಎಲ್ಲಾ ಕಡೆ ರುಚಿ ನೋಡ್ತಿದ್ವಿ.
ನೋಡ್ತಿದ್ವಿ.
ಸೊಸೆ ತಂದ ಸೌಭಾಗ್ಯ ನಾಟಕ ಮಾಡಿದ್ರೆ ಅವಾಗಿನ ಕಾಲ. ನಾ ಎಷ್ಟಿದ್ನ ಒಂದ್ ಎಂಟು ವರ್ಷಕ್ಕಿದ್ದೆ, ಏಳು ವರ್ಷಕ್ಕಿದ್ನೆ.
ಹ್ಮ್
ಅವಾಗ ಅಮ್ಮ ಮನೆ ಬಿಟ್ಟೆ ಆರಿ ಮಾಡ್ತಿದ್ವಿ.
ದೊಡ್ಡವರಾಗಿಂದನ ಒಂದೊಂದ್ ವರ್ಷ ಡ್ಯಾನ್ಸ್ ಮಾಡಿ ಗಂಡ ಮನೆಗೆ ಹೋಗಿ.
ಗಣಪತಿ ಮುನ್ನೂರ ಹನ್ನೊಂದು ರೂಪಾಯಿ ನನಗೆ ಆಗಿತ್ತು, ನಿನ್ಗೆ ಎಷ್ಟಾಗಿತ್ತಲ್ಲ?
ಗಣಪತಿ ಇದೇ ಲಾಸ್ಟ್ ಟೈಮ್ ಬಿಡಿ, ನಾ ಗಣಪತಿಗೆ ಹೋದ್ರೆ ಯಾಕಂದ್ರೆ ಗಣಪತಿ ಒಂದ್ಸರಿ ಮಾಡಿ ಹೋಗು ಅಂತಂದು ನನಗೂ ಒಬ್ಬ ಗೆಳೆಯ ಬೇಕು. ಅದು ಲಂಗ ಉಟ್ಕೊಂಡು ಇಲ್ಲೇ ಈ ಗಣಪತಿಗೆ ಡ್ಯಾನ್ಸ್ ಮಾಡಿ ಇಬ್ರು ಕೂಡಿ. ಈಗ ಯಾರು ಮಾಡಿಸ್ತಾರ ಹಂಗೇನು ಯಾರು ಮಾಡ್ಸಂಗಿಲ್ಲ.
ಈಗಿನ ಮಕ್ಕಳು ಈಗ ನಾವೇ ಬಿಡಂಗಿಲ್ಲ. ಈಗ ಅಷ್ಟತನ ಎಲ್ಲಾರು ಆಡಕ್ ಹೋದ್ವು ಅಂದ್ರ ನಮಗ ಅವಾಗ
ಹಾ, ಬಿಡಲ್ಲ.
ಅವಾಗ ಗಣಪತಿ ಹಬ್ಬಿನೊಳಗ ಎಲ್ಲಾರ ಏನ್ರ ಸಾಲ್ಯಾಗ ಡಾನ್ಸು ಆಡ ನೋಡಕ್ಕೂ ಬರ್ತಿದ್ರು, ನಾವು ಮಾಡಕ್ ಇಷ್ಟ.
ಅವಾಗಿನ ಕಾಲ ಹಂಗಿತ್ತು.
ಈಗೆಲ್ಲ ಇನ್ಸ್ಟಾಗ್ರಾಮು ರೀಲ್ಸ್ ಶಾರ್ಟ್ಸ್ ವಿಡಿಯೋ ಇದ್ರಾಗ ಮಾಡೋದು ಈಗೆಲ್ಲ.
ಆಲೆ ಅವಾಗಿನ ಕಾಲ ಹಂಗಿತ್ತು.
ಇವ್ರಿಬ್ರು ಅವಾಗಿನ ಕಾಲ ಇವಾಗಿನ ಕಾಲ ಅನ್ನಕತ್ತಾರಿ. ನಮ್ಗ ಈ ಮೂವತ್ತೊಂದು ಮುಗಿದ್ ಮೂವತ್ತೆರಡು ರನ್ನಿಂಗ್ ಆತವ ಮುಂದಿನ ತಿಂಗಳ. ಇವ್ರು ಅವಾಗಿನ ಕಾಲ ಅನ್ನಕತ್ತಾರ ಅಂದ್ರೆ ಇವ್ರಿಗೆ ಐವತ್ತು ವರ್ಷ ಆದಾರಂಗ ಇವ್ರು ಫೀಲ್ ಮಾಡಾಕತ್ತಾರ.
ನಮ್ ನಮ್ ಲೈಫ್ ಫುಲ್ ಎಂಜಾಯ್
ಇವ್ರ ಐವತ್ತು ವರ್ಷ ಆದಾರಂಗ ಫೀಲ್ ಮಾಡಿದ್ರಿ, ನಾವ್ ಅವ್ರಿಗಿನ್ನ ದೊಡ್ಡವರು, ನಾವ್ ಹೆಂಗ್ ಅನ್ಕೋಬೇಕು ನೋಡ್ರಿ ಫ್ರೆಂಡ್ಸ.
ಅಲ್ಲ ಸತ್ಯಾಕ. ಅವಾಗಿಂದ ದಿನ ಹಂಗಿತ್ತು ನಮಗ, ಇವಾಗ ಹಂಗಿಲ್ಲ.
ಈಗ ಹಂಗಕ್ಕ, ಈಗ ನೀವು ಅಷ್ಟು ಗೆಳತನ ಮಾಡಿದ್ರಿ ಸಂಗಟ, ಈಗ ಒಬ್ಬರ ಗೆಳತನ ಫ್ರೆಂಡ್ಶಿಪ್.
ನಮ್ಮದು ಆ ಗ್ಯಾಂಗ್ ಇಲ್ಲ, ಸಾಲಿ ಕಲೆ ಗ್ಯಾಂಗ್ ಐತಿ. ಹಿಂಗ ಶೇಂಗಾರ್ಸಕ ಕಟ್ಗೆಗಿ ಹುಂಚಿಕಾಯಿಗೆ ಮಾನಿಕಾಯಿಗೆ ಹೋಗಿ ಗ್ಯಾಂಗ್ ಇಲ್ಲ.
ನಮ್ಮ ಸಾಲಿ ಕಲಿಯೋರು ಯಾವ ಗ್ಯಾಂಗ್ ಇಲ್ಲ, ನಾವಿಬ್ರು ಗ್ಯಾಂಗ್ ಎಲ್ಲ ಗ್ಯಾಂಗ್.
ಹಾ, ಉಡಾ ಗ್ಯಾಂಗ್ ಅದರಿ ಇವ್ರಿ ಸದ್ಯ ಕಡಿಗಚ್ಚಾರ. ನಮ್ದು ಉಡಾ ಗ್ಯಾಂಗ್ ಇದ್ದಿದ್ದು ಒಬ್ರಿಗೊಬ್ರು ಅಗಲ್ ಬಿಟ್ಟಿವಿ, ಈಗ ಒಬ್ರು ಪರಿಚಯ ಇಲ್ಲ. ಮುಂದೆ ನಾವು ಸಾಲಿ ಕಂಟಿನ್ಯೂ ಮಾಡಿದ್ವಿ, ಅವ್ರ ಸಾಲಿ ಎಲ್ಲ ಮಾ ಮುಂದೆ ಬರಲೇ ಇಲ್ಲ ಅವರು. ಆ ಕಡೆ ಈ ಕಡೆ ದೇಶಕ್ಕೆ ದುಡಿಯಕ ಮಾಡಕ್ಕೆ ಹೋಗಿ ಅವ್ರು ಅಗಲ್ ಬಿಟ್ರು. ಈಗ ಮುಂದೆ ಸೆಕೆಂಡ್ ಇಯರ್ ತನಕ ಏನು ಕಂಟಿನ್ಯೂ ಮಾಡಿದ್ರೆ ಆ ಫ್ರೆಂಡ್ಸ್ ಅದಾರ ಗ್ರೂಪ್ನ್ಯಾಗ.
ಅಲ್ಲ, ನಾವು ಹುಟ್ಟು ಉಡಾಳ್ರಿ ನಾವು.
ಒಬ್ರಿಗೊಬ್ರು ಹಾಯ್ ಬಾಯ್ ಮಾಡ್ತೀವಿ ಮೆಸೇಜ್. ಇಷ್ಟ ಆಯ್ತು ನೋಡ್ರಿ ವಿಡಿಯೋ, ಫುಲ್ ಲೆಂತ್ ಆಗೈತಿ. ದೀಪಕ್ಕನ ಮನೆಗೆ ಬಂದು ಆಕಿ ಏನು ಮಾಡ್ಲಿಕ್ಕೆ ಬಲ್ಲ ಹೊತ್ತು ಚಾ ಮಾಡಿ ಕುಡ್ಸ್ಯಾಳ, ಮಸ್ತಾಗಿ ಚಾ ಕುಡಿದ್ವಿ. ಆಕಿ ಅಷ್ಟು ಮಾತಾಡಕತ್ತ ಅಂದ್ರ ಹೊಟ್ಟಿನೂ ತುಂಬ್ತು ಮನಸ್ಸುನು ತುಂಬ್ತು, ಹಂಗಾಗೈತೆ ನೋಡ್ರಿ. ಇನ್ನ ಸಣ್ಣ ಹುಡುಗ ಅದನ್ನು ನಮ್ಮ ಸರು ಆಕಿ ಇಬ್ರು ಒಂದೇ, ಇಬ್ರು ಏನು ನಮ್ಗೆ ಬೇರೆ ಬೇರೆ ಅಲ್ಲ ಏನಲ್ಲ. ಆದ್ರೆ ಆಕಿನ ಮಾತ ಆಕಿನ ಕತಿ ಆಕಿ ಜೀವ ಜೀವನ ಮಾಡ್ಕೊಂಡು ಹೋಗೋದು ಎಲ್ಲ ನೋಡಿದ್ರೆ ದೊಡ್ಡ ಹಿರಿಯ ಮನುಷ್ಯರಂಗೆ ಮಾಡ್ತಾರ್ರಿ.
ಅನುಭವಕ್ಕ ವಯಸ್ಸಿಲ್ಲ,
ಅನುಭವಕ್ಕೆ ವಯಸ್ಸಿಲ್ಲ, ಒಬ್ಬೊಬ್ರು ಮೊಮ್ಮಕ್ಳು ಕಂಡಿರ್ತಾರ, ಒಬ್ಬೊಬ್ರು ಯಾಕ ಇವ್ರ ಅವ್ವ ಏನೇರಿ ಹೌದಿಲ್ಲ, ಇವ್ರ ಅವ್ಗ ಏನ ಅನುಭವ ಇಲ್ರಿ.
ಏನು ಅನುಭವ ಇಲ್ಲ, ಏನು ಅನುಭವ ಇಲ್ರಿ ಅವಾಗ.
ಇನ್ನ ತನ ಚಂದ ಕಮ್ಮಗ ಅಡಿಗೆ ಮಾಡಲ್ರಿ. ಮುಂದ ಮಕ್ಳು ಅಷ್ಟ್ ಚಂದ ಬಾಳೆ ಮಾಡ್ಕೊಂಡು ಯಾರು ಹೇಳೋದ್ ಬೇಡ ಕೇಳೋದ್ ಬೇಡ, ಒಗತ್ತೆಗ ತಮ್ಮ ಸಂಸಾರ ತಾವ್ ಅದಾರ. ಅವ್ರು ನೋಡಿದ್ರ ನಮಗೂ ನಮ್ ಕಣ್ ಮುಂದ್ ಬೆಳೆದ ಮಕ್ಳು ಇಷ್ಟು ಬುದ್ಧಿವಂತ ಇಷ್ಟು ಚಂದ ಬಾಳೆ ಮಾಡತ್ತಾರ ಅಂತ ಕೇಳಿದ್ರ ನೋಡಿದ್ರ ಮನಸ್ಸು ಖುಷಿ ಆತದ್ರಿ. ಈ ಬ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ಬ್ಲಾಗ್ ಸಿಗೋಣ. ಬಾಯ್ ಬಾಯ್ ಮಾಡ್ಬಿಡು ದೀಪಕ್ಕ, ಬಾಯ್.